ದನ ಆದರದಿ ಕೇಳುವುದು. ಹರಿಕಥಾಮೃತ ಯಾರಿಂದ ಕೇಳಬೇಕು ಅಂತ. ಭಗವಂತನ ಕಥೆಯೇ ಒಂದು ಅಮೃತ. ನಾವು ಚಾಲ್ತಿಯಲ್ಲಿ ಏನು ಹೇಳ್ತೇವೆ, ಹರಿಕಥಾಮೃತ ಸಾರ ಅಂತೇವೆ, ಅಮೃತದಲ್ಲಿಯೂ ಸಾರ ಅಂತ ಹೇಳಿಕೊಂಡು. ಈಗ ಅಡಿಗೆ ಇವುಗಳಲ್ಲೆಲ್ಲ ಸಾರ ಪದಾರ್ಥ, ಸಾರ ಭಾಗ ಅಂತ ಇರ್ಬೋದು. ಆದರೆ ಅಮೃತದಲ್ಲಿ ಸಾರ ಭಾಗ ಅಂತ ಒಂದು ಪ್ರತ್ಯೇಕ ಇಲ್ಲ, ಅಮೃತವೇ ಸಾರ. ಅದು ಮಥನ ಮಾಡಿ ಬಂದಿರತಕ್ಕಂಥದ್ದು. ಮಥನ, ಈಗ ಹಾಲು ಇದೆ, ಹಾಲಿನ ಸಾರ ಬೆಣ್ಣೆ, ತುಪ್ಪ ಅಂತ ಹೇಳ್ಬೋದು. ಆ ಬೆಣ್ಣೆ ತುಪ್ಪ ಅದರದ್ದು ಪುನಃ ಸಾರ ಅಂತ ಇಲ್ಲ, ಅದೇ ಸಾರ. ಹರಿಕಥಾ ಅಮೃತವೇ ಸಾರ. ಯಾಕೆ? ಅಮೃತ ಮಥನ ಮಾಡಿ ಬಂದದ್ದರಿಂದ ಅಮೃತವೇ ಸಾರ ಅದು. ಮತ್ತೆ ಪುನಃ ನಾವು ಹರಿಕಥಾಮೃತ ಸಾರ ಅಂತ ಹೇಳ್ತೇವೆ ಅಂದರೆ ಅದನ್ನು ಈ ರೀತಿಯಲ್ಲಿ ಹೇಳ್ಬೋದು. ಅದಕ್ಕೆ ಜಗನ್ನಾಥ ದಾಸರು ಹೇಳುವಾಗ ಹರಿಕಥಾಮೃತ ಯಾರತ್ರ ಕೇಳಬೇಕು? ಯಾರ್ಯಾರ ಹತ್ರನೂ ಕೇಳುವುದಲ್ಲ, ನಾವು ನಾವೇ ಅಂತೂ ಓದಲಿಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಗುವುದಿಲ್ಲ. ಅಷ್ಟು ಗಂಭೀರವಾಗಿ ಹೇಳಿದ್ದಾರೆ ಜಗನ್ನಾಥ ದಾಸರು. ಯಾಕೆಂದರೆ ಒಳ್ಳೆಯ ವಿದ್ವಾಂಸರಾಗಿದ್ದವರು ದಾಸರಾದದ್ದು. ಆದ್ದರಿಂದ ದೇವರ ಬಗ್ಗೆ ಸಮಗ್ರವಾದ ಚಿತ್ರಣ ಅವರಲ್ಲಿ ಇದೆ. ಅವರು ಕನ್ನಡದಲ್ಲಿ ನಮಗೆ ಅರ್ಥ ಆಗದಿರುವಾಗ ಸಂಸ್ಕೃತದ ಮಾತುಗಳನ್ನು ಕನ್ನಡದಲ್ಲಿ ನಮಗೆ ತಿಳಿಯ ಹೇಳಿದ್ದು. ಆದ್ದರಿಂದ ನಾವು ನಾವೇ ಓದಿಕೊಂಡು ಅರ್ಥೈಸಿಕೊಳ್ತೇವೆ ಅಂದರೆ ಆಗೋಲ್ಲ. ಅದಕ್ಕೆ ಏನು ಮಾಡಬೇಕು? ಗುರುಗಳ ಹತ್ರ ಕೇಳಬೇಕು. ಗುರುಗಳು ಎಂಥವರು ಆಗಿರಬೇಕು? ಲೋಕದಲ್ಲಿ ಗುರುಗಳು ಬಹಳಷ್ಟು ಜನ ಸಿಗ್ತಾರೆ ನಮ್ಮಲ್ಲಿ. ಅದಕ್ಕಂದ್ರು ಹರಿಕಥಾಮೃತ ಸಾರ ನೀನು ಪಾಠ ಕೇಳಬೇಕು ಅಂತ ನಿನಗೆ ಆಸೆ ಇದ್ದರೆ, ತಿಳ್ಕೊಳ್ಬೇಕು ಅಂತ ಆಸೆ ಇದ್ದರೆ ಯಾವುದ್ಯಾವುದೋ ಗುರುಗಳನ್ನು ಅನುಸರಿಸಿಕೊಂಡು ಹೋಗಬೇಡ. ಗುರುಗಳಲ್ಲಿ ಸಾರ ಅಸಾರ ಅಂತ ಎರಡು ರೀತಿಯಲ್ಲಿ ಇದ್ದೇ ಇರ್ತಾರೆ. ಅದರಲ್ಲಿ ಹರಿಕಥಾಮೃತವನ್ನು ಸಾರ ಗುರುಗಳ ಕರುಣದಿಂದ, ಹರಿಕಥಾ ಅದನ್ನು ಹೇಳುವಾಗ ಹಾಗೆ ಉಂಟು, ಹರಿಕಥಾಮೃತ ಸಾರ ಗುರುಗಳ ಅಂತುಂಟು. ಹರಿಕಥಾಮೃತ ಆಮೇಲೆ ಸಾರ ಗುರುಗಳ. ಯಾರಿಂದ ಕೇಳಬೇಕು ಅಂತಂದರೆ ಸಾರ ಗುರುಗಳಿಂದ. ಎಷ್ಟು ಕೇಳಲಿಕ್ಕೆ ಸಾಧ್ಯ ಆಗುತ್ತೆ? ಪೂರ್ತಿ ಸಾಧ್ಯ ಆಗೋಲ್ಲ. ಆ ಪನಿತು ಕೇಳುವೆ, ಏನೋ ಸ್ವಲ್ಪ ಅವರ ಹತ್ರ ಕೇಳ್ತೇನೆ ಅಂತ ಹೇಳಿಕೊಂಡು ಮುಂದೆ ಹೇಳ್ತಾ ಹೇಳ್ತಾ ಎಲ್ಲ ನಾವು ಮಾಡತಕ್ಕಂಥ ಕೆಲಸಗಳು ಹೇಗಿರಬೇಕು ಅಂತಂದರೆ ಅದಕ್ಕಂತಾರೆ ಹಗಲು ನಂದಾದೀಪದಂದದಿ ಅಂತ ಒಂದು ಮಾತು ಬರುತ್ತೆ ಹರಿಕಥಾಮೃತ ಸಾರದಲ್ಲಿ. ಏನರ್ಥ ಹಗಲು ನಂದಾದೀಪದಂದದಿ ಅಂದರೆ? ದೇವರಿಗೆ ದೀಪ ಹಚ್ಚುತ್ತೇವೆ, ಸಾಯಂಕಾಲ ಆಯಿತು ಅಂತಂದರೆ, ಸೂರ್ಯ ಅಸ್ತ ಆಗುವ ಸಂದರ್ಭ ಬಂತು ಅಂತಂದರೆ ಆ ಸಮಯದಲ್ಲಿ ದೇವರಿಗೆ ದೀಪ ಹಚ್ಚಬೇಕು ಅಂತ, ಸಂಧ್ಯಾ ಕಾಲದಲ್ಲಿ ದೇವರಿಗೆ ದೀಪ ಹಚ್ಚಬೇಕು ಅಂತ.
ಯಾಕೆ? ಆ ಸಮಯದಲ್ಲಿ ಅಸುರರ ಕಾಟ ಜಾಸ್ತಿ. ಹೇಗೆ ಸಾಯಂಕಾಲದ ಹೊತ್ತು ಸೂರ್ಯಾಸ್ತ ಆಗ್ತದೆ ಅಂತಂದಾಗ ಸೊಳ್ಳೆಗಳ ನುಸಿಗಳ ಕಾಟ ಇರುತ್ತೆ, ಅದೇ ರೀತಿಯಲ್ಲಿ ಆ ಸಮಯದಲ್ಲಿ ದೈತ್ಯರ ಕಾಟ ಜಾಸ್ತಿ. ಸೂರ್ಯನೂ ಕೂಡ ಅದೇ ತಾನೆ, ಸಂಧ್ಯಾ ಕಾಲದಲ್ಲೇ ತಾನೆ ಅಸುರರ ಕಾಟ ಇದ್ದದ್ದಕ್ಕೆ ಅರ್ಘ್ಯ ಕೊಟ್ಟು ಅದನ್ನು ಧ್ವಂಸ ಮಾಡುವುದು. ಅದೇ ರೀತಿಯಲ್ಲಿ ಆ ಸಂಧ್ಯಾ ಕಾಲದಲ್ಲಿ ನಾವು ದೇವರಿಗೆ ದೀಪ ಹಚ್ಚಿದರೆ ಆ ದೀಪದ ಪ್ರಭಾವದಿಂದ ಅದರ ಬಿಸಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಮನೆಯ ಒಳಗೆ ನುಸುಳುವ ಅಸುರರು, ಮನೆಯ ಒಳಗೆ ಮನದ ಒಳಗೆ ನುಸುಳುವ ಅಸುರರು ಸಾಯ್ತಾರೆ, ನಷ್ಟ ಆಗ್ತಾರೆ. ಮನಸ್ಸಿಗೆ ಅಸುರರ ಪ್ರವೇಶ ಆಯಿತು ಅಂತಂದ್ರೆ ಅದು ಮಾತಿನ ಮೂಲಕ ಹೊರಗೆ ಬರುತ್ತೆ. ಆವಾಗ ಮನೆಯಲ್ಲಿ ಜಗಳ ಪಗಳ ಅಂತೆಲ್ಲ ಶುರುವಾಗುತ್ತೆ. ಅದಕ್ಕೆ ಪ್ರತಿ ದಿವಸ ಸಂಧ್ಯಾ ಕಾಲದಲ್ಲಿ ದೇವರಿಗೆ ದೀಪ ಹಚ್ಚುವಾಗ ಮನೆಯ ಒಳಗೆ ಮನದ ಒಳಗೆ ನುಸುಳುವ ಅಸುರರ ಧ್ವಂಸ.